SRI DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 2, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ. ಅಧ್ಯಾಯ 1. ನವನಾಥ ಕಥಾಸಾರದ ಪೂರ್ವಾಪರ ಪ್ರಸಂಗ ಹಾಗೂ ಗುರುಮಹಾತ್ಮೆ ಕುರಿತು ವರ್ಣನೆ. ಪೂರ್ವದಲ್ಲಿ ಸಾಕ್ಷಾತ್ ತ್ರೈಮೂರ್ತಿ ಅವತಾರಿಯಾದ ದತ್ತಾತ್ರೇಯನು ಅತ್ರಿ ಹಾಗೂ ಅನಸೂಯ ಮಾತೆಯ ಚಿದ್ಗರ್ಭದಲ್ಲಿ ಜನಿಸಿ ಲೋಕ ಕಲ್ಯಾಣಾರ್ಥವಾಗಿ ಸಮಸ್ತ ಭೂಲೋಕದಲ್ಲಿ ಗುರುಮಹಿಮೆಯನ್ನು ಸಾರಿದನು. ಮಾಲಾಕಮಂಡಲಧರಃ ಕರಪದ್ಮಯುಗೈ ಮಧ್ಯಸ್ಥ ವಾಣಿಯಗಲೆ ಡಮರು ತ್ರಿಶೂಲೆ ಯಶ್ಯಸ್ತ ಊರ್ಧ್ವಕರಯೋ ಶುಭಚಕ್ರೆ ವಂದೇ ತ್ರಿಮತಿವರದಂ ಭುಜಷ್ಟಯುಕ್ತಂ. ಹೀಗಿರುವ ದತ್ತನು ಷೋಡಶ ಲೀಲಾವತಾರಿಯಾಗಿ ಭಕ್ತರ ಕಷ್ಟವನ್ನು ಕಳೆವನಲ್ಲದೆ ಅನೇಕ ಜನ ಸಾಧು ಸಂತರನ್ನು ಉದ್ಧರಿಸಿದನು. ಎಲ್ಲಕ್ಕೂ ಮಿಗಿಲಾಗಿ ಸದ್ಗುರು ದತ್ತಾತ್ರೇಯನು ಮಾನವ ರೂಪದಲ್ಲಿ ಅವತಾರ ತಾಳಿದ ಮೇಲೆ ಭೂಲೋಕದಲ್ಲಿ ಮುಂದುವರೆದ ಋಷಿ ಸಂಪ್ರದಾಯಗಳಿಗೆ ತಿಲಾಂಜಲಿ ಹೇಳಿ ಗುರು ಶಿಷ್ಯ ಸಂಪ್ರದಾಯಕ್ಕೆ ನಾಂದಿ ಹಾಡಿದನು. ತನ್ನನ್ನೇ ತಾನು ಕಟ್ಟಿಕೊಳ್ಳುವ ಸ್ವಭಾವದವನಾದ ದತ್ತನು ಅವಧೂತ ಸ್ಥಿತಿಯುಳ್ಳವನಾಗಿದ್ದರಿಂದ ಅವನು ಆತ್ಮತತ್ವಕ್ಕೆ ಮಹತ್ವ ಕೊಟ್ಟನೂ ಅಲ್ಲದೆ ಭಕ್ತವತ್ಸಲನಾದ ಸದ್ಗುರುವರನು ಭಕ್ತರ ಭಕ್ತನೂ ಆಗಿ ವಿಶ್ವಗುರುವಾಗಿ ದಾಸರ ದಾಸನೂ ಆಗಿ ಜಗಬೆಳಗಿದನು. ಇಂಥ ದತ್ತಾತ್ರೇಯನು ನಿರಾಕಾರ ನಿರ್ಗುಣನು ಎಲ್ಲಕ್ಕೂ ಅತೀತ ಸ್ವಭಾವದವನಾಗಿದ್ದರಿಂದ ದೇವಾನುದೇವತೆಗಳಿಗೂ ಸಹಜವಾಗಿ ನಿಲುಕದವನಾದನು. ಅಷ್ಟೇ ಕರುಣಾಮಯಿಯಾದ ಈತನು ಕಾರ್ತವೀರ್ಯಾರ್ಜುನ, ಅಲರ್ಕ, ಯದುರಾಜ, ಆಯುರಾಜ, ಪರಶುರಾಮ, ಪ್ರಹ್ಲಾದ ಮುಂತಾದವರ ಭಕ್ತಿಗೆ ಒಲಿದು ಅವರವರುಗಳ ಬೇಡಿಕೆಗಳನ್ನು ಪೂರೈಸುವುದರೊಂದಿಗೆ ಕೊನೆಗೆ ಅವರುಗಳನ್ನು ತನ್ನಲ್ಲೇ ಐಕ್ಯ ಮಾಡಿಕೊಂಡು ಅವರೆಲ್ಲರಿಗೂ ಮುಕ್ತಿ ಪದವಿಯನ್ನು ನೀಡಿದನು. ಅಂತಹ ದತ್ತಾತ್ರೇಯನ ಸುರಸ ಚರಿತ್ರೆಯನ್ನು ಇದೇ ಮಹಾಗ್ರಂಥದ ಹಿಂದಿನ ಅಧ್ಯಾಯಗಳಲ್ಲಿ ಸಾರಾಸಾರ ಹೇಳಿದ್ದುದನ್ನು ದತ್ತಭಕ್ತರು ಆಲಿಸಿದ್ದೀರಿ. ದತ್ತಗುರುವಿನ ಮಹಾಚರಿತೆಯು ಮಹಾಕೃತಿ ರೂಪದಲ್ಲಾಗಲಿ ಪುರಾಣದಲ್ಲಾಗಲಿ ಹಿಡಿದಿಡಲು ಸಾಧ್ಯವಿಲ್ಲ. ಸಮಸ್ತ ಲೋಕಕ್ಕೆ ಗುರುವಾದ ಅವನ ಚರಿತ್ರೆಯು ಆಕಾಶಕ್ಕಿಂತಲೂ ಮಿಗಿಲು, ಪಾತಾಳಕ್ಕಿಂತಲೂ ಅಗಲವಾಗಿದೆ. ಅಂಥ ಗುರುಮಹಿಮೆಯನ್ನು ಕುರಿತು ಸ್ಕಂದ ಪುರಾಣಾಂತರ್ಗತ ಪಾರ್ವತಿ ಶಿವನ ಸಂವಾದದಲ್ಲಿ ಸಾಕ್ಷಾತ್ ಶಿವನೇ ಗುರುಗೀತೆಯಲ್ಲಿ ಹೇಳಿದ್ದೇನೆಂದರೆ, ಗುಕಾರಸ್ತ್ವಂಧಕಾರೋ ಹಿ ಋಕಾರಸ್ತೇಜ ಉಚ್ಯತೆ ಅಜ್ಞಾನಗ್ರಾಸಕಂ ಬ್ರಹ್ಮಗುರುರೇವನ ಸಂಶಯಃ. ಗು ಶಬ್ದಾರ್ಥವು ಅಂಧಕಾರ, ಅಜ್ಞಾನ ಹಾಗೂ ರು ಶಬ್ದದ ಅರ್ಥವು ಪ್ರಕಾಶ, ಜ್ಞಾನವಾಗಿದೆ. ಅಜ್ಞಾನವನ್ನು ನಷ್ಟ ಮಾಡುವ ಬ್ರಹ್ಮರೂಪಿಯಾದ ಪ್ರಕಾಶವೇ ಗುರುವಾಗಿದೆ. ಈ ಮಾತಿನಲ್ಲಿ ಸಂಶಯವಿಲ್ಲ. ಗುಕಾರಶ್ಚಂಧಕಾರಸ್ತು ಋಕಾರಸ್ತನ್ನಿರೋಧಕೃತ್ ಅಂಧಕಾರ ವಿನಾಶಿಷ್ವಾತ್ ಗುರುರಿತ್ಯಭಿಧೀಯತೆ.
ಗುಕಾರವು ಅಂಧಕಾರವಾಗಿದೆ ಹಾಗೂ ಅದನ್ನು ದೂರ ಮಾಡುವಂಥದ್ದು ಋಕಾರವಾಗಿದೆ. ಅಜ್ಞಾನ ರೂಪಿಯಾದ ಅಂಧಕಾರವನ್ನು ನಷ್ಟ ಮಾಡುವುದರಿಂದ ಗುರು ಎಂದು ಹೇಳಲ್ಪಡುತ್ತದೆ. ಗುರುವಕ್ತೆ ಸ್ಥಿತಾ ವಿದ್ಯಾ ಗುರುಭಕ್ತ್ಯಾಂಚ ಲಭ್ಯತೆ ತ್ರೈಲೋಕ್ಯೇ ಸ್ಫುಟವಕ್ತಾರೋ ದೇವರ್ಷಿ ಪಿತೃಮಾನವಃ. ವಿದ್ಯೆಯು ಗುರುದೇವರ ಮುಖದಲ್ಲಿ ವಾಸಿಸುತ್ತದೆ ಹಾಗೂ ಅದು ಗುರುದೇವರ ಭಕ್ತಿಯಿಂದಲೇ ಪ್ರಾಪ್ತವಾಗುತ್ತದೆ. ಈ ಮಾತು ಮೂರು ಲೋಕಗಳಲ್ಲಿಯೂ ದೇವ, ಋಷಿ, ಪಿತೃ ಹಾಗೂ ಮಾನವರ ಮೂಲಕ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಗುರುಸೇವಾ ಗಯಾ ಪ್ರೋಕ್ತಾ ದೇಹಃ ಸಾಧ್ಯಕ್ಷಯೋ ವಟಃ ತತ್ವಾದಂ ವಿಷ್ಣುಪಾದಂ ಸ್ಯಾತ್ ತತ್ರ ದತ್ತಮಧಸ್ಥತಂ. ಗುರುದೇವರ ಸೇವೆಯು ತೀರ್ಥರಾಜ ಗಯೆಯಾಗಿದೆ. ಗುರುದೇವರ ಶರೀರವು ಅಕ್ಷಯ ವಟವೃಕ್ಷವಾಗಿದೆ. ಗುರುದೇವರ ಶ್ರೀಚರಣವು ವಿಷ್ಣುವಿನ ಪಾದಕಮಲವಾಗಿದೆ. ಗುರುವೆಂಬ ದತ್ತನಲ್ಲಿ ಕೇಂದ್ರೀಕರಿಸಲ್ಪಟ್ಟ ಮನಸ್ಸು ಅದೇ ಆಕಾರವನ್ನು ಹೊಂದುತ್ತದೆ. ಗುಕಾರಶ್ಚ ಗುಣಾತೀತೋ ರೂಪಾತೀತಿ ಋಕಾರಕಃ ಗುಣರೂಪವಿಹೀನತ್ವಾತ್ ಗುರುರಿತ್ಯಾಭಿಧೀಯತೆ. ಗುಕಾರದಿಂದ ಗುಣಾತೀತವು, ಋಕಾರದಿಂದ ರೂಪಾತೀತವೂ ಉಂಟಾಗುವುದೆಂದು ಹೇಳಲ್ಪಡುತ್ತದೆ. ಗುಣ ಹಾಗೂ ರೂಪದಿಂದ ಕೂಡಿರುವುದರಿಂದ ಗುರು ಎಂದು ಹೇಳಲ್ಪಡುತ್ತದೆ. ಗುಕಾರಃ ಪ್ರಥಮೋ ವರ್ಣೋ ಮಾಯಾದಿಗುಣಭಾಸಕಃ ಋಕಾರೋಸ್ತಿ ಪರಂ ಬ್ರಹ್ಮ ಮಾಯಾಭ್ರಾಂತಿ ವಿಲೋಚಕರಂ. ಮೊದಲಕ್ಷರ ಗುಕಾರವು ಮಾಯಾದಿ ಗುಣಗಳ ಪ್ರಕಾಶ ರೂಪವಾಗಿದೆ ಹಾಗೂ ಎರಡನೆಯ ಅಕ್ಷರ ಋಕಾರವು ಮಾಯೆಯ ಭ್ರಾಂತಿಯಿಂದ ಮುಕ್ತಿಯನ್ನು ಕೊಡುವ ಪರಬ್ರಹ್ಮ ಸ್ವರೂಪಿಯಾಗಿದೆ. ಇಷ್ಟೇ ಅಲ್ಲದೆ ಅಂತಹ ಗುರುವಿನ ಮಹತ್ವವನ್ನು ಕುರಿತು ಹೇಳುತ್ತಾ, ನಿತ್ಯ ಬ್ರಹ್ಮ ನಿರಾಕಾರಂ ನಿರ್ಗುಣಂ ಬೋಧಯೇಂ ಪರಂ ಭಾಸಯಾನ್ ಬ್ರಹ್ಮ ಭಾವಂಚ ದೀಯೇ ದೀಪಾಂತರ ಯಥಾ. ಯಾರು ನಿತ್ಯ ನಿರ್ಗುಣ ನಿರಾಕಾರ ಪರಮಬ್ರಹ್ಮನ ಬೋಧನೆಯನ್ನು ನೀಡುವರೋ ಅವರೇ ಗುರುಗಳು. ಹೇಗೆ ಒಂದು ದೀಪವು ಇನ್ನೊಂದು ದೀಪವನ್ನು ಪ್ರಜ್ವಲಿಸುತ್ತದೋ ಹಾಗೆಯೇ ಶಿಷ್ಯರಲ್ಲಿಯೂ ಬ್ರಹ್ಮಜ್ಞಾನ ಪ್ರಕಟವಾಗುತ್ತದೆ. ಗುರುಪ್ರಸಾದತಃ ಸ್ವಾತ್ಮಾನ್ಯಾತ್ಮ ರಾಮ ನಿರೀಕ್ಷಣಾತ್ ಸಮತಾ ಮುಕ್ತಿ ಮಾರ್ಗೇಣ ಸ್ವಾತ್ಮಜ್ಞಾನಂ ಪ್ರವರ್ತತೆ. ಶ್ರೀ ಗುರುದೇವರ ಕೃಪೆಯಿಂದ ತನ್ನೊಳಗೆ ಆತ್ಮಾನಂದವನ್ನು ಹೊಂದಿ ಸಮಾನತೆ ಹಾಗೂ ಮುಕ್ತಿ ಮಾರ್ಗದ ಮೂಲಕ ಶಿಷ್ಯರಿಗೆ ಆತ್ಮಜ್ಞಾನವು ಲಭ್ಯವಾಗುತ್ತದೆಯೋ ಹಾಗೆ ಮತ್ತೆ ಶಿವನು ಪಾರ್ವತಿಯನ್ನು ಕುರಿತು ಗುರುವಿನ ಮಹತ್ವವನ್ನು ಮುಂದುವರಿಸಿ ಹೇಳುತ್ತಾ, ಅಪೂರ್ವಪರಂ ನಿತ್ಯಂ ಸ್ವಯಂ ಜ್ಯೋತಿರ್ನಿರಾಮಯಂ ವಿರಾಜಂ ಪರಮಾಕಾಶಾರಿ ದೂರ್ವಮಾನಂದಮವ್ಯಯಂ ಅಗೋಚರಂ ತಥಾಗಮ್ಯಂ ರಾಮರೂಪವಿವರ್ಜಿತಂ ನಿಶಬ್ದಂತು ವಿಜಾನೀಯಾತ್ ಸ್ವಭಾವಾತ್ ಬ್ರಹ್ಮ ಪಾರ್ವತಿ. ಹೇ ಪಾರ್ವತಿ, ಬ್ರಹ್ಮನನ್ನು ಸ್ವಭಾವದಲ್ಲಿಯೇ ಅಪೂರ್ವ, ಅದ್ವಿತೀಯ, ನಿತ್ಯ ಜ್ಯೋತಿಸ್ವರೂಪ, ನಿರೋಗಿ, ನಿರ್ಮಲ, ಪರಮ ಆಕಾಶ ಸ್ವರೂಪ, ಅಚಲ ಆನಂದ ಸ್ವರೂಪ, ನಾಶವಿಲ್ಲದವನು, ಅಗಮ್ಯ, ಅಗೋಚರ, ಅಪ್ರತಿಮ ಹಾಗೂ ನಿಶ್ಶಬ್ದ ಎಂದು ತಿಳಿಯಬೇಕು.
ಗುರುಶಿವೋ ಗುರುದೇವಿ ಗುರುರ್ಬಂಧುಃ ಶರೀರಿಣಾಂ ಗುರುರಾತ್ಮ ಗುರುರ್ಜೀವೋ ಗುರೋರನನ್ಯ ವಿದ್ಯತೆ. ಮನುಷ್ಯರಿಗೆ ಗುರುವೇ ಶಿವನು, ಗುರುವೇ ದೇವನು, ಗುರುವೇ ಬಂಧುವು, ಗುರುವೇ ಆತ್ಮನು ಹಾಗೂ ಗುರುವೇ ಜೀವವು. ನಿಜವಾಗಿಯೂ ಗುರುವಿಗಿಂತ ಬೇರಾವುದೂ ಇಲ್ಲ. ನ ಸುಖಃ ವೇದಶಾಸ್ತ್ರೇಷು ನ ಸುಖಃ ಮಂತ್ರಯಂತ್ರಕೆ ಗುರೋಃ ಪ್ರಸಾದಾದನ್ಯತ್ರ ಸುಖಂ ನಾಸ್ತಿ ಮಹೀತತಿ. ವೇದ ಹಾಗೂ ಶಾಸ್ತ್ರಗಳಲ್ಲಿ ಸುಖವಿಲ್ಲ, ಮಂತ್ರ ಹಾಗೂ ಯಂತ್ರಗಳಲ್ಲಿ ಸುಖವಿಲ್ಲ. ಈ ಪೃಥ್ವಿಯಲ್ಲಿ ಗುರುದೇವರ ಕೃಪಾಪ್ರಸಾದದ ವಿನಃ ಬೇರೆಲ್ಲೂ ಸುಖವಿಲ್ಲ. ಗುರುರ್ವಿಷ್ಣುಃ ಸತ್ವಮಯೋ ರಾಜಸಶ್ಚ ತುರಾನನಃ ತಮಸೋ ರುದ್ರರೂಪೇಣ ಸೃಜತ್ಯವತಿ ಹಂತಿ ಚ. ಗುರುದೇವರೇ ಸತ್ವಗುಣಗಳಾಗಿ ವಿಶ್ವರೂಪದಿಂದ ಜಗತ್ತಿನ ಪಾಲನೆ ಮಾಡುತ್ತಾರೆ. ರಜೋಗುಣಿಗಳಾಗಿ ಬ್ರಹ್ಮರೂಪದಿಂದ ಜಗತ್ತಿನ ಸೃಷ್ಟಿ ಮಾಡುತ್ತಾರೆ ಹಾಗೂ ತಮೋಗುಣಿಗಳಾಗಿ ರುದ್ರರೂಪದಿಂದ ಜಗತ್ತಿನ ಸಂಹಾರ ಮಾಡುತ್ತಾರೆ. ಅಂತಹ ತ್ರಿಮೂರ್ತಿ ರೂಪನಾದ ದತ್ತಾತ್ರೇಯನೇ ಗುರುದೇವರ ದೇವನಾಗಿರುವನು. ಅವನಿಂದಲೇ ಉತ್ಪತ್ತಿಯು, ಅವನಿಂದಲೇ ಸ್ಥಿತಿಯು ಹಾಗೂ ಅವನಿಂದಲೇ ಲಯವೂ ಆಗಿರುವುದರಿಂದ ಭೂಲೋಕದಲ್ಲಿ ದತ್ತ ಗುರುನಾಥನಿಗೆ ಬಲು ಮಹತ್ವವಿದೆ. ಹೀಗೆ ಯುಗ ಯುಗಾಂತರದವರೆಗೆ ಸಾಗಿ ಬಂದ ದತ್ತಾತ್ರೇಯನೇ ಮುಂದೆ ಭೂಲೋಕದಲ್ಲಿ ಕಲಿಪ್ರಾಬಲ್ಯವಾಗಲು ನಾಥರಿಗೆ ಲೋಕ ಕಲ್ಯಾಣಾರ್ಥವಾಗಿ ದತ್ತಾತ್ರೇಯನೇ ಸದ್ಗುರುವಾಗಿ ದೀಕ್ಷೆಯನ್ನು ನೀಡುವುದರ ಮೂಲಕ ನಾಥ ಸಂಪ್ರದಾಯವು ಜಗದಗಲ ಮುಗಿಲಗಲ ಮಿಗೆಯಗಲಕ್ಕೂ ಬೆಳೆಸಿದ್ದುದನ್ನು ನವನಾಥ ಕಥಾಸಾರದ ಈ ಮುಂದಿನ ಅಧ್ಯಾಯಗಳಲ್ಲಿ ಆಲಿಸಲು ದತ್ತೋಪಾಸಕರಲ್ಲಿ ಪ್ರಾರ್ಥನೆ ಇರುತ್ತದೆ ಎಂಬಲ್ಲಿಗೆ ನವನಾಥ ಕಥಾಸಾರದ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.